ಸ್ನೇಹಿತರೆ ನಮಸ್ಕಾರ, ನಾವು ಲಹರಿ ಹೊಲಿಗೆ ಕೇಂದ್ರದಿಂದ ಮಾತಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ನಮ್ಮ ಆ, ಆ, ಸಂಸ್ಥೆಯಲ್ಲಿ ಟ್ರೈನಿಂಗ್ ಪಡೆದಂತಹ ರೋಹಿಣಿ ಇದ್ದಾರೆ. ಬನ್ನಿ ಅವ್ರಿಗೆ ಮಾತಾಡ್ಸೋಣ. ರೋಹಿಣಿ, ಹೇಗಿದೆಯಪ್ಪ?
ಹ್ಞೂ, ಚೆನ್ನಾಗಿದ್ದೀನಿ.
ಹಾಂ, ಟೈಲರಿಂಗ್ ಕ್ಲಾಸಿಗೆ ಸೇರಿ ಎಷ್ಟು ದಿನ ಆಯಿತು?
ಎರಡು ತಿಂಗಳಾಯ್ತು.
ಎರಡು ತಿಂಗಳಾಯಿತು. ಏನೇನು ಕಲ್ತಿದ್ಯಮ್ಮ?
ಸಿಂಗಾರ್ ಬ್ಲೌಸು ಕಲ್ತಿದ್ದೀನಿ, ಡಬಲ್ ಬ್ಲೌಸ್ ಕಲ್ತಿದ್ದೀನಿ, ಈಗ ಡಿಸೈನ್ ಕ್ಯಾನ್ವಾಸ್.
ಹ್ಞೂ, ಹಾಂ, ಈಗ ಮಾಡ್ತಾ ಇದೀಯಾ? ಮೇಡಮ್ ಹೇಗೆ ಹೇಳ್ಕೊಡ್ತಾರೆ?
ಚೆನ್ನಾಗಿ ಹೇಳ್ಕೊಡ್ತಾರೆ.
ಮೇಡಮ್ ಹೇಗೆ ಕಲಿತಾ ಇದ್ದಾಳೆ ಅವಳು?
ಚೆನ್ನಾಗಿ ಕಲಿತಿದ್ದಾಳೆ ಮೇಡಮ್. ಅವಳೇ ಇಂಡಿಪೆಂಡೆಂಟ್ ಆಗಿ ಕಟಿಂಗ್ಸ್ ಎಲ್ಲ ಕಲ್ತಿದ್ದಾಳೆ.
ಹ್ಞೂ ಹ್ಞೂ
ಈಗ ಇವತ್ತಿಂದ ಸ್ವಲ್ಪ ಕ್ಯಾನ್ವಾಸ್ ಪೀಸ್ ಡಿಸೈನಿಗೆ ಬಂದಿದ್ದಾಳೆ.
ಹ್ಞೂ ಹಾಂ ಹಾಂ, ಅವಳು ಚಿಕ್ಕ ಹುಡುಗಿ ಅಲ್ವಾ? ಎಷ್ಟು ವಯಸ್ಸು ಅವಳದು?
ಸಿಕ್ಸ್ಟೀನ್ ಮೇಡಮ್, ಹದಿನಾರು ವರ್ಷ.
ಹಾಂ, ಹದಿನಾರು ವರ್ಷ. ಹದಿನಾರು ವರ್ಷಕ್ಕೆ ಬೇರೆಯವ್ರ ರೀತಿನೇ ಕಲಿತಾ ಇದ್ದಾಳ ಬೇಗ ಬೇಗ?
ಹಾಂ, ಚೆನ್ನಾಗೇ ಕಲಿತಿದ್ದಾಳೆ ಮೇಡಮ್. ಕೇಳಿ, ಅವರು ಕಲ್ತಿದ್ದಾರೆ ಇಲ್ವೋ ಅಂತ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ, ಅಲ್ಲಿ ಹಾಂ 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 ಹಾಂ, ಲೈನಿಂಗ್ ಬ್ಲೌಸ್ ಎಲ್ಲ.
ಇಷ್ಟೆಲ್ಲ ಬ್ಲೌಸ್ ಹೊಲ್ದಿದ್ದಾರೆ ನೋಡಿ ಇವೆಲ್ಲ. ಡಬಲ್ ಬ್ಲೌಸ್, ಹಾಂ, ಲೈನಿಂಗ್ ಬ್ಲೌಸ್ ಅವರೇ ಕಟ್ ಮಾಡ್ತಾರೆ.
ಹ್ಞೂ, ಹಾಂ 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 ಹಾಂ,
ನನ್ನ ಹತ್ರ ಹೇಳಿಸ್ಕೊಳ್ಳೋದೇ ಇಲ್ಲ ಮೇಡಮ್. ಮನೇಲೇ ಕಟ್ ಮಾಡ್ಕೊಂಡ್ ಬರ್ತಾಳೆ, ಮನೇಲೇ ಹೊಲ್ಕೊಂಡ್ಬಿಟ್ಟು ಆಮೇಲೆ ಫೈನಲಿಗೆ ಬಂದು ತೋರಿಸ್ತಾ ಇದ್ದಾಳೆ ಈಗ.
ಕಟಿಂಗ್ ಎಲ್ಲ ಮನೆಯಲ್ಲೇ ಮಾಡ್ತಾ ಇದ್ದಾಳೆ, ಮತ್ತೆ ಇಂಡಿಪೆಂಡೆಂಟ್ ಆಗಿ ಮಾಡಕ್ಕೆ ಕಲ್ತಿದ್ದಾಳೆ ಚೆನ್ನಾಗಿ.
ಆಲ್ಮೋಸ್ಟ್ ಈಗ ಬೇಕಾದ್ರೆ ಟೈಲರಿಂಗ್ ಬಿಟ್ರು ಡಬಲ್ ಬ್ಲೌಸ್ಗೆ ಕಲ್ತಿದ್ದಾರೆ.
ಓಕೆ.
ಇನ್ನೇನಾದ್ರೂ ಡಿಸೈನ್ಸಿಗೆ ಬಂದಿದ್ದಾರೆ ಈಗ.
ಹ್ಞೂ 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 ನಮ್ಮಲ್ಲಿ ನೋಡಿ, ಅವರು ಸುಮಿತ್ರಮ್ಮ ಅವರು ಎಷ್ಟು ಐ ನಲ್ವತ್ತೈದು ವರ್ಷದ ಹತ್ತತ್ರ ಇದ್ದೀನಿ ನಾನು, ಈಗ ಕಲಿತಾ ಇದ್ದೀನಿ ಅಂತಿದ್ರು. ಈಗ ನಮ್ಮಲ್ಲಿ ಹದಿನಾರು ವರ್ಷದ ಹುಡುಗಿ ಕೂಡ ಟೈಲರಿಂಗ್ ಕಲಿತಾ ಇದ್ದಾಳೆ. ಮತ್ತೆ ಎಲ್ಲಿಂದ ಬರ್ತೀಯ ಪುಟ್ಟ ನೀನು?
ನಮ್ಮದು ಹಳೆ ನರಸೀಪುರ ರೂಟ್ ಅಂಗ್ರಹಳ್ಳಿಯಿಂದ ಬರ್ತೀನಿ.
ಹೌದಾ?
ಅಂಗ್ರಳ್ಳಿ, ಹೊಳೆನರಸೀಪುರ ರೂಟ್ ಮೇಡಮ್.
ಹಾಂ, ಬಸ್ಸಲ್ಲಿ ಓಡಾಡ್ತೀಯಾ?
ಹಾಂ ಮೇಡಮ್.
ಹಾಂ, ಈಗ ಏನು ಓದ್ತಾ ಇರೋದು?
ಈಗ ಫಸ್ಟ್ ಪಿ ಯು ಮುಗಿಸಿ second P U.
Second P U. ಮತ್ತೆ ಎಲ್ಲ ಕಲ್ತಿದ್ಯಾ ಅಲ್ವಾ? ಬ್ಲೌಸ್ಗಳಾಗಿದೆ, ಇನ್ನೇನೇನು ಕಲಿಬೇಕು ಅಂದ್ಕೊಂಡಿದ್ಯಾ? ಮೇಡಮ್ ಏನು ಹೇಳಿದ್ದಾರೆ, ಏನು ಹೇಳ್ಕೊಡ್ತೀವಿ ಅಂತ?
ಇನ್ನು ಇನ್ನು ಡಿಸೈನು ಮತ್ತು ಲೆಹಂಗಾ, ಟಾಪು
ಹ್ಞೂ ಹ್ಞೂ ಅವೆಲ್ಲ ಹೇಳ್ಕೊಡ್ತಾರೆ. ಎಲ್ಲಿ ಒಂದು ನೀನು ಹೊಲ್ದಿರೋ ಅಂಥದ್ದು ಒಂದಷ್ಟು ತೋರ್ಸಮ್ಮ.
ಇವೆಲ್ಲ ಸಿಂಗಲ್ ಬ್ಲೌಸ್ಗಳು.
ಹ್ಞೂ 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 ಓಕೆ.
ಮಾಡಿಸಿ.
ಇದೆಲ್ಲ ನೀನೇ ಹೊಲ್ದಿರೋದಾ?
ಹಾಂ, ಇದೆಲ್ಲ
ಯಾರ್ಯಾರಿಗೆ ಹೊಲ್ದಿದ್ಯಾ? ಯಾವ್ಯಾವ ಸೈಜ್ ಇದೆ?
ಎಲ್ಲ.
ಯಾರ್ಯಾರಿಗೆ ಹೊಲ್ದಿದ್ದೀಯಪ್ಪ? ಇದು ಯಾರ್ದು?
ಇದು ಅಮ್ಮಂದು.
ಅಮ್ಮಂದು. ಅಜ್ಜಿಗೆ ಹೊಲ್ದೇ ಇಲ್ಲ?
ಅಮ್ಮಂದು.
ಅಜ್ಜಿದು ಇದಿದೆ.
ಎಷ್ಟು ಹೊಲ್ದೆ ಅಜ್ಜಿಗೆ?
ಅಜ್ಜಿದು ಇದು ಸೇರಿ ಮೂರು ಇರಬೇಕು.
ಮೂರು.
ಹಾಂ,
ಅಜ್ಜಿ ಊರಲ್ಲಿ ಮೂರಿದೆ, ಇದೊಂದು ಸೇರಿ ನಾಲ್ಕು.
ನಾಲ್ಕು.
ಮತ್ತೆ ಇನ್ಯಾರಿಗೆ ಹೊಲ್ ಹೊಲ್ಕೊಟ್ಟಿದ್ಯಾ ನಿನಗೆ?
ಆಮೇಲೆ ಅವ್ರ ಆಂಟಿಗೆ ಏನೋ ಹೊಲದ್ಲು ಒಂದ್ಸಲ.
ಇದು ಇದು ದೊಡ್ಡಮ್ಮಂದು.
ದೊಡ್ಡಮ್ಮಂದ ಚೆನ್ನಾಗಿ ಬಂದಿದೆ ನೋಡಿ ಮೇಡಮ್, ಚೆನ್ನಾಗಿ ಬರುತ್ತೆ.
ದೊಡ್ಡಮ್ಮಂದು. ಹಾಂ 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 ಹಾಂ, ಇದೆಲ್ಲ ಚೆನ್ನಾಗಿ ಬಂದಿದೆ. ಮತ್ತೆ ಮೇಡಮ್, ಏನಾದರೂ ಮೊದಲನೇ ಬ್ಲೌಸ್ ಎರಡನೇ ಬ್ಲೌಸ್ ಏನಾದರೂ ಕೆಡ್ಸಿದ್ಲಾ ಅಥವಾ ನೀಟಾಗಿ ಹೊಲ್ದಿದ್ದಾಳಾ?
ಮೊದಲನೇ ಬ್ಲೌಸು ಕೆಡ್ಸಂಗಿಲ್ಲ ಮೇಡಮ್ ನನ್ನ ಹತ್ರ.
ಹ್ಞೂ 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 ಏನು ಅನ್ಸುತ್ತಪ್ಪ, ನೀನು ಇಷ್ಟು ಕಲ್ತಿದ್ಯಲ್ಲ, ಖುಷಿ ಆಗತ್ತಾ?
ಅಷ್ಟು ನೀಟಾಗಿ ಹೇಳ್ಕೊಡ್ತೀನಿ ಅಂತಾನೆ ಕಾನ್ಫಿಡೆಂಟಾಗಿ ಹೇಳಿರೋದು. ಯಾವ್ದಾರು ಕೆಟ್ಟೋಯ್ತೇನಪ್ಪ ಬ್ಲೌಸು? ಒಂದು ಏನೂ ಆಗಿಲ್ಲ ಅಲ್ಲ?
ಖುಷಿ ಆಗುತ್ತೆ, ಅಂದರೆ ಚೆನ್ನಾಗಿ ಹೇಳ್ಕೊಡ್ತಾರೆ, ಅರ್ಥ ಆಗುತ್ತೆ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ ಹ್ಞೂ
ಡೈರೆಕ್ಟ್ ಬಟ್ಟೆನೇ ಕಟಿಂಗು ಮೇಡಮ್. ತುಂಬ ಜನ ಬಂದು ಕೇಳ್ತಾರೆ ಪೇಪರಲ್ಲಿ ಕಟ್ ಮಾಡಿಸಿ ಅಂತ ಅಂದ್ಬಿಟ್ಟು. ಬಟ್ಟೆನೇ ಕಟ್ ಮಾಡೋದು ನಾನು, ಬಟ್ಟೆನೇ ಹೊಲ್ಸೋದು. ಯಾವ ಬಟ್ಟೆನೂ ವೇಸ್ಟ್ ಆಗಿಲ್ಲ ಇದುವರೆಗೂ.
ಇದುವರೆಗೆ ಇಷ್ಟು ದಿನ ಕಲ್ತಿರೋ ಅಂತ ಸ್ಟೂಡೆಂಟ್ಸಲ್ಲಿ ಯಾರೂ ಒಂದು ಬ್ಲೌಸನ್ನು ಹಾಳು ಮಾಡ್ಕೊಂಡಿಲ್ಲ ನಾನು ನೋಡ್ದಂಗೆ.
ಯಾರು ಒಂದು ಬ್ಲೌಸ್ ವೇಸ್ಟ್ ಮಾಡಿಲ್ಲ ಮೇಡಮ್.
ಅದು ನಮ್ಮ ಅಚೀವ್ಮೆಂಟ್.
ಹೌದು ಹೌದು
ಮತ್ತೆ ಏನು ಪೇರೆಂಟ್ಸ್ ಏನು ಹೇಳ್ತಾರಪ್ಪ, ಅಮ್ಮ ಅಪ್ಪ ಏನು ಹೇಳ್ತಾರೆ ನೀನು ಕಲ್ತಿದ್ಯಾ ಅಂತ ಹೇಳಿಬಿಟ್ಟು?
ಅಮ್ಮ ಚೆನ್ನಾಗಿ ಬರೀತಿದ್ದಿ, ಇನ್ನೂ ಚೆನ್ನಾಗಿ ಕಲಿ, ಅಂದರೆ ಇನ್ನೂ ಸ್ವಲ್ಪ ಫಿನಿಶಿಂಗ್ ಬರಲಿ ಅಂತ ಹೇಳ್ತಾರೆ.
ಹ್ಞೂ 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 ಯಾರು ಚಾರ್ಜ್ ಕೊಡ್ತೀವಿ ಹೊಲ್ಕೊಡು ಅಂತ ಹೇಳಿಲ್ವಾ?
ಹೌದು. ಹೊಲಿತಾ ಹೊಲಿತಾ
ಅಕ್ಕಪಕ್ಕ ದುಡ್ಡು ಕೊಡ್ತೀವಿ ಅಂತ?
ಇವಳೇ ಪುಕ್ಸಟ್ಟೆ ಹೊಲ್ಕೊಡ್ತಾ ಇದ್ದಾಳಂತೆ ಮೇಡಮ್ ಎಲ್ರಿಗೂ.
ಓ, ಫ್ರೀ ಫ್ರೀ ಸರ್ವಿಸ್ ಈಗ.
ಬಟ್ಟೆ ಮೊದಲು ಹೊಲಿಯೋಣ ಅಂದ್ಬಿಟ್ಟು.
ಹಾಂ, ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದಮೇಲೆ ನೀನು ದುಡ್ಡು ತೊಗೊಂಡು ಹೊಲ್ಕೊಡು, ಆಯಿತಾ?
ಬರ್ಲಿ ಬರ್ಲಿ.
ಹಾಂ, ಸರಿಯಪ್ಪ, ಆಲ್ the best, ಚೆನ್ನಾಗಿ ಕಲ್ತ್ಕೋ. okay.
All the best Rohini.
ನಾಚಿಕೆ.